Shivamogga ಜಿಲ್ಲೆಯ ನಮ್ಮ ಅಭ್ಯರ್ಥಿಗಳಂಥ ಗೀತಾ ಶಿವರಾಜ್ ಕುಮಾರ್ ಅವರು ಅತಿ ಹೆಚ್ಚಿನ ಮತದಿಂದ ಆಯ್ಕೆ ಆಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಜಿಲ್ಲೆಯ ನಮ್ಮೆಲ್ಲ ಪಕ್ಷದ ಮುಖಂಡರಿಗೂ, ಕಾರ್ಯಕರ್ತರಿಗೂ, ಮತದಾರರ ಬಂಧುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ, ನನಗೆ ಸಹಕಾರ ಕೊಟ್ಟಂಥ ಎಲ್ಲರಿಗೂ. ಇವತ್ತು ರಾಜ್ಯದಲ್ಲಿ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ ಸರ್ಕಾರದ ವಿಚಾರವಾಗಿ ಮತ್ತು ಪೆನ್ಡ್ರೈವ್ ವಿಚಾರವಾಗಿ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಆದರೆ ಈ ಚುನಾವಣೆ ಹಿಂದೆ, ಲೋಕಸಭಾ ಚುನಾವಣೆ ಹಿಂದೆ ಪ್ರಚಾರ ಸಮಯದ ಸಮಯದಲ್ಲಿ ರಾಜ್ಯದ ಬಿ ಜೆ ಪಿ ಮುಖಂಡರುಗಳು, ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ ಇಪ್ಪತ್ತೆಂಟು ಸೀಟ್ಗಳನ್ನು ನಾವೇ ತೆಗೆದುಕೊಳ್ತೀವಿ, ಕಾಂಗ್ರೆಸ್ಗೆ ಒಂದೂ ಬರೋದಲ್ಲ ಅಂತ ಹೇಳಿದ್ದ ಮಾತನ್ನು ನೀವು ಕೇಳಿದ್ದೀರಿ. ಯಡಿಯೂರಪ್ಪನವರು ಮೂರು ಸರಿ ಮುಖ್ಯಮಂತ್ರಿ ಆದರೂ ಸಹ ಅವ್ರು ನೂರ ಹತ್ತರ ಮೇಲೆ ಯಾವತ್ತೂ ಹೋಗಿರಲಿಲ್ಲ. ಅವರು ಯಾವಾಗಲೂ one forty one forty one forty mission ಅಂತ ಹೇಳಿದವರು ನೂರ ಹತ್ತರ ಮೇಲೆ ಯಾವತ್ತೂ ಅವ್ರು ಹೋಗಿರಲಿಲ್ಲ, ಯಾವಾಗಲೂ ಹೋಗಿಲ್ಲ. ಆದರೆ ಇಪ್ಪತ್ತೆಂಟಿಗೆ ಇಪ್ಪತ್ತೆಂಟು ತಗೊಳ್ತೇನೆ ಅಂತ ಯಡಿಯೂರಪ್ಪನವ್ರು ಮಾತ್ರ ಹೇಳೋದಿದೆಯಲ್ಲ, ಹಾಸ್ಯಾಸ್ಪದ ಆಗಿದೆ ಇದು. ಒಬ್ಬ ಹಿರಿಯ ನಾಯಕರಾಗಿ, ಅಂದರೆ ಕಾಂಗ್ರೆಸ್ ಅಷ್ಟು ನಿಷ್ಕ್ರಿಯ ಅಂತ ತಿಳ್ಕೊಬಿಟ್ಟಿದ್ದಾರೆ ಯಡಿಯೂರಪ್ಪನವರೇ. ನಿಮ್ಮ ಅಪ್ಪ ಮಕ್ಕಳ ಹಡಬಿ ದುಡ್ಡು ಇರ್ಬೋದು, ಮೂರುವರೆ ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಜೆ ಡಿ ಎಸ್ ಸರ್ಕಾರನ ಉರುಳಿಸಿ ದುಡ್ಡು ಮಾಡಿ ಹಡವಿ ದುಡ್ಡಲ್ಲಿ ನೀವು ಚುನಾವಣೆ ಮಾಡಿಕೊಂಡಿದ್ದು ಯಾರಿಗೂ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಚಾಲೆಂಜ್ ಮಾಡ್ತೇನೆ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟು ನೀವು ಗೆದ್ದರೆ ನಾ ನಾನು ರಾಜೀನಾಮೆ ಕೊಡ್ತೇನೆ, ರಾಜೀನಾಮೆ ಕೊಟ್ಟು ಹೋಗ್ತೇನೆ. ಗೆಲ್ಲಿಲ್ಲ ಅಂತ ಹೇಳಿದ್ರೆ ನೀವು ಅಪ್ಪ ಮಕ್ಕಳು ನಿವೃತ್ತಿ ಹೊಂತೀರಾ? ಯಡಿಯೂರಪ್ಪನವರು ಯಡಿಯೂರಪ್ಪ ಮಗ ನಿವೃತ್ತಿ ಹೊಂತೀರಾ? ಆಗತ್ತಾ ನಿಮಗೆ? ಹೇಳಿ, ಹೇಳ್ತೀರಾ? ಆಗಾದ್ರೆ ಹೇಳಿ. ಈಗ ಸುಮ್ಮನೆ ಯಡಿಯೂರಪ್ಪನವ್ರು ಈ ವಯಸ್ಸಲ್ಲಿ ಏನು ಬೇಕಾದರೂ ಮಾತಾಡ್ತಾರೆ. ನಾನು ಹೇಳೋದಿಷ್ಟೇ, ಇವತ್ತು ನಮ್ಮ ಅಭ್ಯರ್ಥಿಯಾದಂಥ ಗೀತಾ ಶಿವರಾಜ್ಕುಮಾರ್ ಅವರು ಒಂದು ಬಂಗಾರಪ್ಪನವರ ಕುಟುಂಬದಿಂದ ಬಂದಂಥವರು, ರಾಜ್ಕುಮಾರ್ ಅವರ ಕುಟುಂಬದಿಂದ ಬಂದಂಥವರು, ಶಿವರಾಜ್ಕುಮಾರ್ ಅವರ ಮಡದಿಯಾಗಿ ಬಂದಂಥವರು. ಅವರು ಇವತ್ತು ನಿಂತಂಥ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ಒಂದು ಮನವರಿಕೆ ಆಯಿತು. ರಾಘವೇಂದ್ರ ಓಟ್ ಕೇಳಿದ ಯಾರಿಗೆ ಕೇಳಿದ್ದಾರೆ? ನನಗೆ ಓಟ್ ಕೇಳಿ ಅಂತ ಕೇಳಿಲ್ಲ ರಾಘವೇಂದ್ರ. ರಾಘವೇಂದ್ರ ಕೇಳಿದ್ದು ಮೋದಿಗೆ. ಮೋದಿಗೆ ಓಟ್ ಕೊಡಿ, ಮೋದಿ ಓಟ್ ಕೊಡಿ ಕೇಳಿದ್ದಾರೆ. ಎಲ್ಲೂ ನನಗೆ ಓಟ್ ಕೊಡಿ ಅಂತ ಎಲ್ಲೂ ಕೇಳಿಲ್ಲ, ರಾಘವೇಂದ್ರ ಕೇಳಿಲ್ಲ. ಅಂದ್ರೆ ರಾಘವೇಂದ್ರ ಜಿಲ್ಲೆಯ ಅಭಿವೃದ್ಧಿಯ ಮಾಡಿಲ್ಲ ಅಂತ ಅರ್ಥ ಆಯ್ತು. ನನಗೆ ಓಟ್ ಕೇಳಿ ಕೇಳಿದ್ರೆ ಜನ ಓಟ್ ಕೊಡಲ್ಲ, ಮೋದಿಜಿಯವ್ರ ಹೆಸರಲ್ಲಿ ಓಟ್ ಕೇಳುವಂತ ಪದ್ಧತಿ ಬಂದಿದೆ ಅಂದರೆ ಇವು ಯಾವ ಮಟ್ಟಕ್ಕೆ ಹೋಗಿದ್ದೀರಿ ನೀವು?
ಹಾಗಾದ್ರೆ ನಿಮ್ಮ ಅಭಿವೃದ್ಧಿ ಏನು? ನಿಮ್ಮ ಕೆಲಸ ಏನು? ನಿಮ್ಮ ಅಭಿವೃದ್ಧಿ ಒಂದೇ, ಶಿಕಾರಿಪುರ ಅಪ್ಪ ಮಕ್ಕಳು ಮಾಡಿದ ಅಭಿವೃದ್ಧಿ. ಇವಾಗ ಬಂದು ಭ್ರಷ್ಟಾಚಾರ ಮಾಡಿ ದುಡ್ಡು ಹಡಬಿ ದುಡ್ಡು ಮಾಡಿರೋದು. ಎರಡನೇದು ಇಡೀ ಶಿಕಾರಿಪುರ ಮಾತ್ರ ಅಭಿವೃದ್ಧಿ ಮಾಡಿದ್ದೀರಿ. ನೀವು ಯಾವ ಮುಖ್ಯಮಂತ್ರಿ ಆದರೂ ಶಿಕಾರಿಪುರವನ್ನೇ ನೋಡಿದ್ದೀರಿ ಬಿಟ್ಟರೆ ಬೇರೆ ತಾಲೂಕು ನೀವು ಯಾವತ್ತೂ ನೋಡಿಲ್ಲ. ನೀವು ಒಂದು ವಿಮಾನ ನಿಲ್ದಾಣ ಒಂದು ಹೇಳ್ತೀರಿ, ವಿಮಾನ ನಿಲ್ದಾಣ ಮಾಡಿದ್ದು ಒಂದು ಹೇಳ್ತೀರಿ, ಅಷ್ಟು ಬಿಟ್ಟರೆ ಬೇರೆ ಏನು ಹೇಳ್ತೀರಿ ನೀವು? ವಿಮಾನ ನಿಲ್ದಾಣ ಸಾರ್ವಜನಿಕ ಇದರಲ್ಲಿ ಬೇಕು ಬಿಡಿ, ಇಲ್ಲ ಅಂತಲ್ಲ. ಆದರೆ ಒಂದು ವಿಮಾನ ನಿಲ್ದಾಣ ನಾವು ಮಾಡ್ತಿರ್ಲಿಲ್ವಾ? ನನ್ನ ಸರ್ಕಾರ ಇದ್ರೆ ಈ ವರ್ಷ ಈ ವರ್ಷ ಅವ್ರು ಮಾಡಿರಲ್ಲ ಅಂದರೆ ಈ ಸರಿ ನಾವು ಮಾಡ್ತಿದ್ದೀವಿ. ಆ ತಾಕತ್ತು ದಮ್ಮು ನಮಗಿತ್ತು. ನೀವೇನು ಮಾಡಿದ್ರಪ್ಪ ಮಕ್ಳು ಹಂಗಾದ್ರೆ? ಬರೀ ಸುಳ್ಳು, ಬರೀ ಆಶ್ವಾಸನೆಗಳು ಕೊಟ್ಟು ಸ ಜಿಲ್ಲೆಯಲ್ಲಿ ಇವತ್ತು ನಿಷ್ಕ್ರಿಯ ರಾಜಕಾರಣ ಮಾಡಿರುವಂಥ ರಾಘವೇಂದ್ರ ಅವರು ಕೆಲಸ ಇವತ್ತು ಜನರಿಗೆ ಮನವರಿಕೆ ಆಗಿದೆ. ಎಲ್ಲೂ ಕೇಳಿಲ್ಲ ನಾ ರಾಘವೇಂದ್ರ ನನಗೆ ಓಟ್ ಕೊಡಿ ಕೇಳಿಲ್ಲ, ಬಿ ಜೆ ಪಿ ಓಟ್ ಕೊಡಿ ಅಂತ ಕೇಳಿಲ್ಲ, ಓನ್ಲಿ ಮೋದಿ ಹೆಸರು ಹೇಳ್ಕೊಂಡು ಹೋಗಿದ್ದಾರೆ. ಆದರೆ ಈ ವರ್ಷದ ವ್ಯವಸ್ಥೆಯಲ್ಲಿ ಎಲ್ಲೂ ಯುವಕರು ಮೋದಿಯ ಹೆಸರನ್ನು ಎತ್ತಿಲ್ಲ. ಯಾಕೆ ಎತ್ತಿಲ್ಲ ಅಂದರೆ ಯುವಕರಿಗೆ ಅನ್ಯಾಯ ಮಾಡಿದ್ದಾರೆ ಮೋದಿಜಿಯವರು. ಈ ದೇಶದಲ್ಲಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿ ಮೋಸ ಮಾಡಿದರು. ಇವತ್ತು ಆ ಹುಡುಗರು ಇವತ್ತು ಕೈ ಎತ್ತುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಆದರೆ ನಮ್ಮ ರಾಜ್ಯ ಸರ್ಕಾರ ಯುವಕ ಯುವಕರಿಗಾಗಿ ಒಂದು ಮೂರು ಸಾವಿರ ರೂಪಾಯಿ ಕೊಡುವಂಥದ್ದಾದರೂ ಒಂದು ವ್ಯವಸ್ಥೆ ನಾವು ಮಾಡಿದ್ದೀವಿ. ಇವೆಲ್ಲ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಅವ್ರು ಮಾಡಿರುವಂಥ ಕೆಲಸಗಳು ಇವೆಲ್ಲ ಏನು ಕೆಲಸ ಮಾಡಿದಾರೆ ಹೇಳಬೇಕಲ್ಲ. ಹಾಗಾಗಿ ಸ್ನೇಹಿತರೆ, ಇದ್ರ ಜೊತೆಗೆ ಈ ರಾಘವೇಂದ್ರ ಮೊನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಸಾಗರದಲ್ಲಿ ಬಂದಾಗ, ನಾವೇನು ಕೈಗೆ ಬಳೆ ತೊಟ್ಕೊಂಡಿಲ್ಲ ಕೂತಿಲ್ಲ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ ರಾಘವೇಂದ್ರ ಚುನಾವಣೆ ಪ ಸಂದರ್ಭದಲ್ಲಿ. ಅದು ಯಾಕೆ ಹೇಳಿದ್ರೋ ಏನೋ ಗೊತ್ತಿಲ್ಲ, ಇಲ್ಲಿವರೆಗೆ ಏನು ಕಟ್ಕೊಂಡು ಕೂತಿದ್ರೋ ಗೊತ್ತಿಲ್ಲ ಅವರು. ಈಗೇನೋ ಬಳೆ ತೊಟ್ಕೊಂಡು ಕೂತಿಲ್ಲ ಅಂತ ಹೇಳಿದ್ದಾರೆ. ನಾವೇನು ಕೇಳಿಲ್ಲ ಯಾವುದು ಅಂತ. ಯಾರು ಯಾರು ಬಳೆ ತೊಟ್ಕೊಂಡಿರಲ್ಲ ರಾಘವೇಂದ್ರ, ಗೊತ್ತಾಯ್ತಾ? ಅವ್ರವ್ರ ಶಕ್ತಿ ಅವರ ಸಾಮರ್ಥ್ಯ ಎಲ್ರಿಗೂ ಇದಿರುತ್ತೆ. ನೀನು ಅಪ್ಪನ ಹೆಸರು ಹೇಳಿ ರಾಜಕಾರಣ ಬಂದಿರ್ಬೋದು, ನಮ್ಮಂಥವ್ರೆಲ್ಲ ನಾವೊಬ್ಬ ನಮ್ಮ ನಾಯಕರ ಹೆಸರು ಹೇಳ್ಕೊಂಡು ಬಂದವ್ರು ನಾವು, ಬಂಗಾರಪ್ಪ ನಾಯಕನ ಹೆಸರು ಹೇಳ್ಕೊಂಡು ಬಂದವ್ರು ನಾವು. ಆ ಶಕ್ತಿ ಸಾಮರ್ಥ್ಯ ನನಗೂ ಇದೆ. ನೀನು ನಿಮ್ಮ ಅಪ್ಪ ಮಕ್ಕಳು ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ದಮ್ಮು ತಾಕತ್ತಿದ್ರೆ ನಮ್ಮ ಸರ್ಕಾರ ಕೆಡೋಕ್ಕಾಗತ್ತಂದ್ರೆ ನಿಮಗೆ ನಿಮ್ಗೆ ಆಗತ್ತಾ? ಶಕ್ತಿ ಇದೆಯಾ ನಿಮಗೆ? ಯಾಕಂದ್ರೆ ನೀವು ಹಡವಿ ದುಡ್ಡು ಮಾಡಿದಿರಿ, ಯತ್ನಾಳ್ ಹೇಳಿದ್ರಲ್ಲ ಮೂವತ್ತು ಸಾವಿರ ಕೋಟಿ ಮಾಡಿದಾರೆ ಅಪ್ಪ ಮಕ್ಕಳು ಅಂತ ಹೇಳಿದಿರಲ್ಲ. ಆ ಹಡಬಿ ದುಡ್ಡು ಯಾಕೆ ಹಿಂದಿನ ಸರಿ ಸರ್ಕಾರ ಉರುಳಿಸಿ ಹಡಬಿ ದುಡ್ಡು ಮಾಡಿದಿರಲ್ಲ, ಅದ್ರಲ್ಲಿ ಮಾಡ್ತೀರಾ ನೀವು? ಬರ್ತೀರಾ ಸರ್ಕಾರ ಕೆಡ್ಗಕ್ಕೆ? ನೋಡೋಣ, ಬಂದ್ಬಿಡಿ. ಈ ಸರಿ ಇರೋರು ಸ್ಟ್ರಾಂಗ್ ಎಮ್ ಎಲ್ ಎ ಕಾಂಗ್ರೆಸ್ಸಲ್ಲಿ ಇರೋರು ನೆನ್ಪಿಡ್ಕೋಬೇಕು. ಹಿಂದಿನ ಸರಿ ಯಾರೋ ಮುಟ್ಟಾಡ್ರು ಹದಿನೇಳು ಜನ ಹೋದ್ರಂತೇಳಿ, ಈ ಸರಿ ನಮ್ಮ ಪಕ್ಷದಲ್ಲಿ ಯಾರು ಹೋಗುವಂಥ ಪ್ರಶ್ನೆ ಇಲ್ಲ. ಈ ಸರಿ ಕಾಂಗ್ರೆಸ್ ಸರ್ಕಾರ ಸ್ಟ್ರಾಂಗ್ ಆಗಿದೆ, ಕಾಂಗ್ರೆಸ್ ಎಮ್ ಎಲ್ ಎ ಸ್ಟ್ರಾಂಗ್ ಇದ್ದೇವೆ. ನಿಮ್ಮ ದಮ್ಮು ತಾಕತ್ತು ಇದಿದಿಲ್ಲ, ಈ ದುಡ್ಡು ನೀನು ಹಡಬಿ ದುಡ್ಡು ಇದ್ದಿದಲ್ಲ ಅಪ್ಪ ಮಕ್ಕಳದ್ದು, ಬರ್ರಿ ನೋಡೋಣ, ತಗೊಬರ್ತೀರಾ?
ಆಗತ್ತಾ ನಿಮ್ಮ ಹತ್ರ? ಅದೇ ಅವನ ಸಿಂಧೆ ಹೇಳಿದ್ನಂತಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳಿಸ್ತೀವಿ ಅಂತೇಳಿ. ಅವನು ಕರ್ಕೊಬರ್ರಿ, ಅವನ ಹತ್ರ ದುಡ್ಡು ಎಷ್ಟಿದೆ ನೋಡೋಣ. ಅದೆಲ್ಲ ಸಾಧ್ಯ ಆಗೋದು ಮಾತು. ಸುಮ್ಮನೆ ಗಾಸಿಪ್ ಮಾಡ್ತಾರೆ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಲಿಕ್ಕೆ ಇವತ್ತು ಬಿ ಜೆ ಪಿಯವರು ಗಾಸಿಪ್ ಮಾಡ್ತಾ ಇದ್ದಾರೆ. ಅದರಿಂದ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ಹೇಳೋದು ಇಷ್ಟೇ, ಇವ್ರಿಗೆ ಹೇಳೋದು ಇಷ್ಟೇ, ಇವ್ಯಾವುದು ನಮ್ಮ ಸರ್ಕಾರದಲ್ಲಿ ನಡೆಯಲ್ಲ. ಇನ್ನು ಅವ್ರು ಹೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದೇವೆ ನಾವು ಗೆಲ್ತೀವಿ ಅಂತ. ನಾವು ಹೈ ಲೀಡರ್ ಗೆಲ್ತೀವಿ, ನಾವು ಒಂದು ಲಕ್ಷದ ಲೀಡಲ್ಲಿ ಗೆಲ್ತೀವಿ. ನಾವು ಎರಡೂವರೆ ಲಕ್ಷ ಎಲ್ಲ ಹೇಳಕ್ಕೆ ಹೋಗಲ್ಲ, ಒಂದು ಲಕ್ಷದ ಲೀಡಲ್ಲಿ ನಾವು ಗೆಲ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಎರಡೂವರೆ ಲಕ್ಷ ಲೀಡರ್ ಗೆಲ್ಲೋರು ಮತ್ತೆ ಓಟೇ ಕೇಳಿಲ್ಲ ರಾಘವೇಂದ್ರ ನನಗೆ ಓಟ್ ಕೊಡಿ ಅಂತ, ಮೋದಿಜಿ ನೋಡಿ ಓಟ್ ಕೊಡಿ ಅಂತ ಕೇಳಿದ್ರಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.